ಶಿಸ್ತಿರ್ಬೇಕು, ಜನರ ಕಾಳಜಿ ಇರಬೇಕು, ಪರಸ್ಪರ ಗೌರವ ಇರಬೇಕು, ಪೀಠಕ್ಕೆ ಗೌರವ ನೀಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಅದು ಕಾನೂನು ಹೌದು, ನಿಯಮನೂ ಹೌದು, ನಮ್ಮ ಕರ್ತವ್ಯವೂ ಹೌದು. ಆದರೆ ಅದಕ್ಕೆ ಧಿಕ್ಕರಿಸಿ ನಡೆದಿರ್ತಕ್ಕಂಥ ಈ ಎಲ್ಲ
ಹನಿ ಟ್ರ್ಯಾಪ್ ಆಗಿರೋದು
ನಮ್ಮವರೆಲ್ಲ ಕಾಂಗ್ರೆಸ್ ಅವರು.
ಮಹಿಳೆಯರು ಎಲ್ಲಿವರೆಗೆ ಆ ಪೀಠದಲ್ಲಿದ್ದಿರ್ತಕ್ಕಂಥ ತಮ್ಮ ಮಗ್ಗಲಿಗೆ ಬಂದು ಹೆಗಲಿಗೆ ಹೆಗಲು ಹಚ್ಚುವಂತ ಮಟ್ಟಕ್ಕೆ ಎಷ್ಟೇ ವಿನಂತಿ ಮಾಡಿದರೂ ಮಾರ್ಷಲ್ಗಳು ದೂರ ಸರಿಯದೆ
ಹನಿ ಟ್ರ್ಯಾಪ್ ಆದಾಗ ನಿಮಗೇನು ಅನ್ನಿಸ್ಲಿಲ್ವಾ? ಇದಕ್ಕೆ ಇದು ಹನಿ ಹನಿ ಟ್ರ್ಯಾಪ್ ಆದಾಗ ಇಡೀ ಸರ್ಕಾರ ಹನಿ ಟ್ರ್ಯಾಪ್ ಅಲ್ಲಿ ಮುಳುಗ್ದಾಗ ನಿಮಗೇನು ಅನ್ನಿಸ್ಲಿಲ್ವಾ? ಸಂಸದೀಯ ಸಚಿವರಿಗೆ ಏನು ಅನ್ನಿಸ್ಲಿಲ್ವಾ ಹನಿ ಟ್ರ್ಯಾಪ್ ಅಲ್ಲಿ ಮುಳುಗ್ದಾಗ? ನಾಚಿಕೆ ಆಗ್ಬೇಕ್ರಿ, ನಾಚಿಕೆ ಆಗ್ಬೇಕು, ನಾಚಿಕೆ ಆಗ್ಬೇಕು ನಿಮ್ ಸಚಿವ ಸಂಪುಟಕ್ಕೆ.
ನಾಚಿಕೆ ಆಗ್ಬೇಕು ನಿಮ್ಗೆ.
ತಮಗೆ ಮನಸ್ಸೇಚ್ಛೆ ಬಂದಂತೆ ಅದೇನು ಹೀರೋಯಿಸಂ ಬಂತೋ
ಇಡೀ ಸಚಿವ ಸಂಪುಟನೇ ಹನಿ ಟ್ರ್ಯಾಪ್ ನಿಮ್ದು.
ಇಡೀ ಕ್ಯಾಬಿನೆಟ್ ಮುಚ್ಚಬೇಕು,
ಗೊತ್ತಿಲ್ಲ ಇವ್ರಿಗೆ.
ಕ್ಯಾಬಿನೆಟ್ ಕ್ಯಾಬಿನೆಟ್ ಹನಿ ಟ್ರ್ಯಾಪ್ ಅಲ್ಲಿ ಇದೆ.
ನಮ್ಮ ಸದನಕ್ಕೆ ಅವಮಾನ ಆಗೋ ರೀತಿಯಲ್ಲಿ ಏನು ನಡೆದುಕೊಂಡ್ರು, ಏನು ಕಾಗದಗಳನ್ನು ಬೀಸೋದ್ರ ಮೂಲಕ ಅವರ ಅನಾಗರಿಕ ವರ್ತನೆಯನ್ನ ವ್ಯಕ್ತ ಮಾಡಿದರು.
ಕ್ಯಾಬಿನೆಟ್ ಹನಿ ಟ್ರ್ಯಾಪ್ ಮುಚ್ಚಬೇಕು, ಕ್ಯಾಬಿನೆಟ್ ನ ಮುಚ್ಚಿ. ಪಾರ್ಲಿ ನಿಮ್ ಪಾರ್ಲಿ ಇಷ್ಟೆಲ್ಲ ಬುದ್ಧಿವಾದ ಹೇಳ್ತೀರಲ್ಲ, ನಿಮ್ಮವರೆಲ್ಲ ಪಾರ್ಲಿಮೆಂಟ್ ಅಲ್ಲಿ ಏನ್ ಮಾಡ್ತಾ ಇದ್ದಾರೆ?
ಅದಕ್ಕಾಗಿ ತಾವೇನು ಹೆಸರಿಸಿದ್ದೀರಿ ಆ ಹದಿನೆಂಟು ಜನರನ್ನ ದಯಮಾಡಿ ತಾವು ತಕ್ಷಣದಿಂದ ಜಾರಿಗೆ ಬರುವಂತೆ ಆರು ತಿಂಗಳವರೆಗೆ ಸದನಕ್ಕೆ ಬಾರದಂತೆ ತಡೆ ಹಿಡಿಬೇಕು.
ಪಾರ್ಲಿಮೆಂಟ್ ಅಲ್ಲಿ ಏನ್ ಮಾಡ್ತಾ ಇದ್ದಾರೆ ನಿಮ್ಮವರೆಲ್ಲ? ಅಲ್ಲಿ ಕುಣಿತಾರೆ, ತಗ ತಗ ಅಂತ ಕುಣಿತಾರೆ. ಇಲ್ಲಿ ಬಂದು ನಮ್ಗೆ ಬುದ್ಧಿವಾದ ಹೇಳ್ತೀರಾ. ನಿಮ್ಮ ಅಯೋಗ್ಯತೆಗೆ ಅಷ್ಟು ಬೆಂಕಿ ಹಾಕಿದ್ರು.
ಹಾಗೆ ಅಂತೇಳಿ ನೀವು ತಂದಿರ್ತಕ್ಕಂಥ ಇದಕ್ಕೆ ನಾನು ಬೆಂಬಲಿಸ್ತೇನೆ,
ಛೇ
ಬೆಂಬಲಿಸ್ತೇನೆ.
ಈಗ ಪ್ರಸ್ತಾವನೆ ಸಭೆ ಮತಕ್ಕೆ ಹಾಕುತ್ತೇನೆ. ಪ್ರಸ್ತಾವನೆ ಹೀಗಿದೆ.
ನೋಡಿ, ನಾವು ಒಬ್ಬ ಮಂತ್ರಿ ಮಂತ್ರಿ ಮೇಲೆ ದಲಿತ ಮಂತ್ರಿಯನ್ನ ಅಪಮಾನ ಮಾಡಿದೀರಾ ಈ ಸರ್ಕಾರ, ದಲಿತರಿಗೆ ಅವಮಾನ ಮಾಡಿದೀರಾ, ದಲಿತರ ದುಡ್ಡನ್ನ ಲೂಟಿ ಮಾಡಿದೀರಾ, ದಲಿತರ ಮಂತ್ರಿಗೆ ಅವಮಾನ ಮಾಡಿದೀರಾ.
ಮಾನ್ಯ ಸದಸ್ಯರುಗಳಾದ Doddanna H Gowda Patil, doctor Ashwath Narayan, S R Patil, B R B A Basavaraj, M R Patil, Channabasappa Chenni, Shri B Suresh Gowda, Umanath Kotian, Sharanu Salagar, doctor Shailendra Beldal, C K Ramamurthy, Yashpal Swarna, Harish B P, doctor Bharat Shetty Y, Munirathna, Basavaraj Muttimur, Dheeraj Muniraj, doctor Chandru Lamani ಇವರುಗಳು ಈ ದಿನ ಸದನದ ಪೀಠದಲ್ಲಿ ಆ ಪೀಠದ ಆದೇಶ ಲೆಕ್ಕಿಸದೆ ಸದನದ ಕಾರ್ಯಕಲಾಪ ಅಡ್ಡಿಯುಂಟು ಮಾಡುತ್ತಾ ಅಶಿಸ್ತಿನಿಂದ ಅಗ- ಅಗೌರವದಿಂದ ನಡೆದುಕೊಂಡಿದ್ದರಿಂದ ಕರ್ನಾಟಕ ವಿಧಾನಸಭೆಯ ಕಾರ್ಯವಿಧಾನ ಮತ್ತು ನಡವಳಿಕೆಯ ನಿಯಮ
ಅವ್ರು ಅಂಗಲಾಚ್ತಾ ಇದಾರೆ ಬಂದು ನನ್ನ ರಕ್ಷಣೆ ಮಾಡಿ ರಕ್ಷಣೆ ಮಾಡಿ ಅಂತ ಸದನಕ್ಕೆ ಬಂದ್ರೆ ನಮ್ಮ ಮೇಲೆ suspend ಮಾಡ್ತೀರಾ. ನಾಚಿಕೆ ಆಗ್ಬೇಕು ನಿಮ್ಮ ಮಂತ್ರಿಗಳು. ನಾಳೆ ಈ ಮಂತ್ರಿಗಳೆಲ್ಲ ಪಕ್ಕದಲ್ಲಿ ಕೂತ್ಕೊಂಡು ಕಾಫಿ ಕುಡಿತೀರಾ ನೀವು ಅವ್ರ ಜೊತೆ, ಯಾವ ಯಾವ ಮುಖ ಇಟ್ಕೊಂಡು ಕೂತ್ಕೋತೀರಾ? ನಿಮ್ಮ ಸದಾ ನೀವು ಸಸ್ಪೆಂಡ್ ನೀವು ಸ ನೀವೊಬ್ರು ನೀವೊಬ್ರು ಸಸ್ಪೆಂಡ್ ಆಗಿ ಬೇರೆಯವ್ರನ್ನ ಹೆಂಗ್ ಸಸ್ಪೆಂಡ್ ಮಾಡ್ತೀರಾ ನೀವು?
ಮುನ್ನೂರ ನಲವತ್ತೆಂಟರ ಮೇರೆಗೆ ತಕ್ಷಣದಿಂದ ಜಾರಿಗೆ ಬರುವಂತೆ ಆರು ತಿಂಗಳವರೆಗೆ ಸದನಕ್ಕೆ ಬಾರದಂತೆ ತಡೆ ಹಿಡಿದು ಅಮಾನತು ಮಾಡಬೇಕೆಂಬ ಪ್ರಸ್ತಾವ ಸಭೆಯ ಮುಂದೆ ಇದೆ.
ನೀವೇ ಸಸ್ಪೆಂಡ್ ಆಗಿರೋರು, ನೀವೇ ಸಸ್ಪೆಂಡ್ ಆಗಿ ಬೇರೆಯವ್ರನ್ನ ಬುದ್ಧಿ ಹೇಳ್ತೀರಲ್ಲ ಸ್ಪೀಕರ್ ಬಗ್ಗೆ, ನಾಚಿಕೆ ಆಗ್ಬೇಕು ನಮ್ಗೆ, ನಾಚಿಕೆ ಆಗ್ಬೇಕು.
ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು.
ಹಾ, ನಾಚಿಕೆ, ನಾಚಿಕೆ, ಮಾನ ಮರ್ಯಾದೆ ಇಲ್ಲ ಇವ್ರು ಯಾರಿಗೂ, ಇವ್ರು ಯಾರಿಗೂ ಮಾನ ಮರ್ಯಾದೆ ಇಲ್ಲ
ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವ ಅಂಗೀಕೃತವಾಗಿದೆ.
ಈ ಸರ್ಕಾರಕ್ಕೆ. ನಾ
ಈಗ ಈಗ ವಿಶೇಷವಾದ ಒಂದು ರಿಕ್ವೆಸ್ಟ್, ವಿನಂತಿ ನಿಮ್ಮೆಲ್ಲ ಹತ್ರ ಕೂಡ ವಿಶೇಷವಾದ ಮನವಿ. ಮಾನ್ಯ ಸದಸ್ಯರಾದಂತಹ Doddanna H Patil, doctor Ashwathnath C N, S R Patel, B A Basavaraj, M R Patil, Channabasappa Chenni, B Suresh Gowda, Umanath Kotian, Sharan Salagar, doctor Shailendra Beldale, C K Ramamurthy, Yashpal Swarna, Harish B, doctor Bharat Shetty Y, Munirathna, Basavaraj Muttimur, Dheeraj Muniraj ಮತ್ತು ಡಾಕ್ಟರ್ ಚ ಡಾಕ್ಟರ್ ಚಂದ್ರು ಲಮನತ ನಮ್ಮೆಲ್ಲರ ಕಳಕಳಿಯ ವಿನಂತಿ ಏನಂತ ಹೇಳಿದ್ರೆ, ತಾವು ಸದನದಿಂದ ತಕ್ಷಣವೇ ಹೊರನಡೆಯಬೇಕಂತ ನಾನು ಕೋರುತ್ತೇನೆ.
ರೇ ಹನಿ honey trap ಮಾಡಿರೋರ್ನ, honey trap ಮಾಡಿರೋರ್ನ, ಆಗಿರೋರ್ನ ವಜಾ ಮಾಡ್ರಿ, ಅವ್ರನ್ನ ವಜಾ ಮಾಡ್ರಿ ಅವ್ರನ್ನ. first assembly ಗೌರವ ಇದ್ರೆ ವಜಾ ಮಾಡಿ ಅವ್ರನ್ನ, ವಜಾ ಮಾಡಿ. ನೋಡಿ, ಅದೇನ್ ಹೇಳ್ತಾರಲ್ಲ, ಯಾರೋ ತಪ್ಪಿಗೆ ಯಾರ್ದೋ ಶಿಕ್ಷೆ ಕೊಡ್ತಿದ್ದೀರಾ. ಹನಿ ಟ್ರಾಪ್ ಆದವರು ಬೇರೆ, ಮಾಡ್ದವ್ರು ಬೇರೆ, ಶಿಕ್ಷೆ ಬಿಜೆಪಿಗೆ.
ಮಾಡ್ದವ್ರು ಯಾರು?
ಸದನವನ್ನು ಹತ್ತು ನಿಮಿಷವರೆಗೆ ಕಾಲ ಮುಂದೂಡಲಾಗಿದೆ.